ಇಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಪ್ರತಿಭಟನೆ, ವಿವಿಧ ಬೇಡಿಕೆಗಳನ್ನು ಈಡೇರಿಸಲು ಕಾರ್ಮಿಕ ಇಲಾಖೆಗೆ ಮನವಿ ಹಾಗೂ ಆಗ್ರಹ.
MEA ಇಂದ ಬಂದಿದ್ದೀವಿ ನಾವು, MEA ಇಂದ.
ಸರ್ ಹೇಳಿ ಸರ್, ಇವತ್ತು ಏನಕ್ಕೆ ಏನ್ ಪ್ರೊಟೆಸ್ಟ್ ಮಾಡ್ತಾ ಇದೀರಾ? ಏನ್ ನಿಮ್ ಪ್ರಮುಖ ಬೇಡಿಕೆ ಏನು, ಏನ್ ರೀಸನ್?
ಸರ್ಕಾರ ಏನು ಲೇಬರ್ ಕೋಡ್ಗಳು 4 ಕೊಟ್ಟಿದ್ದಾರೆ, ಅದನ್ನ ವಾಪಸ್ ಹಿಂಪಡಿಬೇಕು. ಇದನ್ನ ನಾವು ಮನವಿ ಮಾಡ್ಕೊಡ್ತಾ ಇದೀವಿ, ಆಯ್ತಲ್ಲ. ಇದ್ರ ಜೊತೆ ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ, ಯಾವುದೇ ಕಾರಣಕ್ಕೂ ಇದನ್ನ ಜಾರಿಗೊಳಿಸಬಾರ್ದು. ಏನ್ ಲೇಬರ್ ಕೋಡ್ಗಳಾಗ್ಲಿ ಇವರ ಒಂದು ಏನ್ ಇದ್ ಮಾಡಿದ್ದಾರೆ, ಅದು ಯಾವುದೇ ಕಾರಣಕ್ಕೂ ಕಾರ್ಮಿಕರಿಗೆ ಒಳ್ಳೇದಲ್ಲ, ಅನಾನುಕೂಲನೇ ಹೊರತು ಅನುಕೂಲ ಅಂತೂ ಇದರಲ್ಲಿ ಒಂದು ಕಾಣ್ತಾ ಇಲ್ಲ ನಮಗೆ. ಏನ್ 10 ಅವರ್ 12 ಅವರ್ ಅಂತ ಏನು ಇವರು ಹೇಳ್ತಾ ಇದ್ದಾರೆ, ಅದು ಯಾವುದೇ ಕಾರಣಕ್ಕೂ ಜಾರಿ ಹಾಕ್ಕೂಡ್ದು. ಈ ಏನಿದೆ 8 ಅವರು ಅದೇ ನಡ್ಕೊಂಡು ಹೋಗ್ಬೇಕು.
ಓಕೆ, ಪ್ರಮುಖ ಬೇಡಿಕೆ ಏನು ಸರ್ ನಿಮ್ಗೆ?
ಪ್ರಮುಖ ಬೇಡಿಕೆ ಇದೆ, ಎಲ್ಲಾ ಪ್ರಮುಖ ಬೇಡಿಕೆಗಳು ಇದರಲ್ಲಿ ಒಂದು ಎರಡಲ್ಲ, ಅವ್ರು ಮಾಡಿರೋದೆಲ್ಲ ಪ್ರಮುಖವಾಗೇ ಇದೆ. ಪ್ರಮುಖ ಬೇಡಿಕೆ ಅಂತ ಹೇಳ್ಬಂದ್ರೆ ಈ ಮಹಿಳಾ ಕಾರ್ಮಿಕರು ಏನಿದ್ದಾರೆ ಅವ್ರನ್ನ ನೈಟ್ ಶಿಫ್ಟ್ ಅಲ್ಲಿ ದುಡ್ಸ್ಕೊಳಕ್ ನೋಡ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಅದನ್ನ ಹಾಕ್ಕೂಡ್ದು. ಇವಾಗಿರೋ ಒಂದು ಸಿಸ್ಟಮ್ ಅಲ್ಲೇ ಅದು ಸರಿ ಕಾಣುತ್ತಾ ಇಲ್ಲ. ನಾವು ಒಂದು ಮಹಿಳೆಯರಿಗೆ ಮರ್ಯಾದೆ ಕೊಡ್ಬೇಕು, ನಮ್ಮ ಒಂದು ಸಂಸ್ಕೃತಿಲಿ ಆ ಒಂದು ಸಂಸ್ಕಾರದಲ್ಲಿ ಇಲ್ಲ. ಸೊ ಅದರಿಂದ ಅವ್ರಿಗೆ ಜನರಲ್ ಶಿಫ್ಟ್ ಇರಬೇಕು, ಯಾವುದೇ ಕಾರಣಕ್ಕೂ ಅವ್ರಿಗೆ ಸೇಫ್ಟಿ ಕೊಡ್ಬೇಕು. ಅವ್ರಿಗೆ ನೈಟ್ ಶಿಫ್ಟ್ ಅಲ್ಲಿ ಕೆಲಸ ಮಾಡೋರಿಗೆ ಸೇಫ್ಟಿ ಇರಬೇಕು. ಆಮೇಲೆ ಅವ್ರಿಗೆ ಮೆಡಿಕಲ್ ಫೆಸಿಲಿಟಿ ಆಗಲಿ, ಅವ್ರಿಗೆ ಪ್ರತಿಯೊಂದು ಫೆಸಿಲಿಟೀಸ್ ಕೊಡಬೇಕು. ಇವಾಗ ಏನಿದೆ ಸಿಸ್ಟಮ್ ಅದು ಸರಿ ಇಲ್ಲ, ಸಿಸ್ಟಮ್ ಚೇಂಜ್ ಆಗಬೇಕು, ಕಾರ್ಮಿಕರಿಗೆ ಒಳ್ಳೇದಾಗಬೇಕು. ಈಗ ಏನು ಸಂಬಳಗಳಿದೆ ಎಲ್ಲ ಅದು ಕಮ್ಮಿನೇ ಇದೆ, ಅದು ಇನ್ಕ್ರೀಸ್ ಆಗಬೇಕು. ಮಿನಿಮಮ್ ವೇಜ್ ಏನಿದೆ ಅದು ಮಿನಿಮಮ್ 36,000 ಏನಾದ್ರು ಬರಲೇಬೇಕು. ಇವತ್ತು ಪ್ರತಿಯೊಂದು ವಸ್ತು ಆಗ್ಲಿ ಒಂದು ಪದಾರ್ಥಗಳಾಗ್ಲಿ ಗಗನಕ್ಕೇರಿದೆ. ಎಕ್ಸಾಂಪಲ್ ಹೇಳಬೇಕು ಅಂದ್ರೆ ಪಿನ್ನಿಂದ ಏರೋಪ್ಲೇನ್ ವರ್ಗು ಪ್ರತಿ ಒಂದು ವಸ್ತುನು ಗಗನಕ್ಕೇರಿದೆ. ಇವ್ರು ಕೊಡ್ತಾ ಇರೋ ಸಂಬಳ ನಾವು ಯಾವ್ದಕ್ಕೂ ಸಾಲ್ತಾ ಇಲ್ಲ. ಇವತ್ತು ನಮ್ಗೆ ಹೆಂಡತಿ ಮಕ್ಕಳು ಎಲ್ಲ ಇದೆ, ತಂದೆ ತಾಯಿನ ನೋಡ್ಕೊಬೇಕು, ಅವ್ರ ಆರೈಕೆ ಆಗ್ಲಿ ಮಕ್ಕಳಿಗೆ ಶಿಕ್ಷಣ ಆಗ್ಲಿ ಇದನ್ನ ಕೊಡ್ಸಕ್ ಆಗ್ತಾ ಇಲ್ಲ.
ಇದ್ದೇವೆ ಫ್ರೀಡಂ ಪಾರ್ಕ್ ನಲ್ಲಿ. ನೀವು ನೋಡ್ಬೋದು, ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರ ಇವತ್ತು ನಡೀತಾ ಇದೆ. ಸುಮಾರು ಜಿಲ್ಲೆ, ತಾಲೂಕು, ಹೋಬಳಿ ಮಟ್ಟದಿಂದ ಎಲ್ಲಾ ಕಡೆನೂ ಸೊ ವಿವಿಧ ಸಂಘಟನೆಗಳೆಲ್ಲ ಸೇರಿ, ಎಲ್ಲ ಕಾರ್ಮಿಕರು ಎಲ್ಲರೂ ಸೇರಿ ಇವತ್ತು ಬೃಹತ್ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಸೊ ಆ ಒಂದು ನಿಟ್ಟಿನಲ್ಲಿ ಇವತ್ತು ಮೈಕೋ ಬಾಷ್ಕೋ ಈ ಒಂದು ಸಂಸ್ಥೆ ಕೂಡ ಇಲ್ಲಿ ಒಂದು ಭಾಗವಹಿಸಿದ್ದಾರೆ ಒಂದು ಪ್ರೊಟೆಸ್ಟ್ ನಲ್ಲಿ. ಆಲ್ಮೋಸ್ಟ್ ವಿವಿಧ ಬೇಡಿಕೆಗಳು ಸೊ ಈಡೇರಿಸುವ ನಿಟ್ಟಿನಲ್ಲಿ ಕೆಲಸಗಳಾಗ್ಬೇಕು. ಮತ್ತೆ ಕಾರ್ಮಿಕರಿಗೆ ಸಿಗುವಂತ ಒಂದು ಗೌರವ ಆಗಿರ್ಬೋದು, ಅವ್ರಿಗೆ ಕೊಡ್ಬೇಕಾಗಿರುವಂತ ಸವಲತ್ತುಗಳನ್ನೆಲ್ಲ ದೊಡ್ಡ ಮಟ್ಟದಲ್ಲಿ ಅದೇನಿದೆಯೋ ಕರೆಕ್ಟ್ ಆಗಿ ನೀಡ್ಬೇಕು ಸರ್ಕಾರದ ವತಿಯಿಂದ ಅಂತ ಈ ನಮ್ಮ ಸತೀಶ್ ಗೌಡ್ರು ಇದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ತೆ.
ಹೇಳಿ ಸರ್, ಇವತ್ತು ಪ್ರೊಟೆಸ್ಟ್ ಮಾಡ್ತಾ ಇದ್ದೀರಾ?
ಇವತ್ತು ನಾವು MEA ಏನ್ ಬಾಷ್ ಕಂಪನಿ ಇದೆ ಬಿಡದಿಲಿ, ಅಲ್ಲಿ ಕೆಲಸ ಮಾಡ್ತಾ ಇದೀವಿ. ಇವತ್ತು ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರನ ಹಮ್ಮಿಕೊಂಡಿದೀವಿ. ಕಾರಣ ಇಷ್ಟೇ, ಏನ್ ಸರ್ಕಾರ ಅದು ಸ್ಟೇಟ್ ಆಗ್ಬೋದು, ಸೆಂಟ್ರಲ್ ಆಗ್ಬೋದು, ಏನ್ ಲೇಬರ್ ಕೋಡ್ಗಳನ್ನ ನೀವೇನು ನಮ್ಗೆ ಇದ್ ಮಾಡಿದೀರಾ, ಅದು ಯಾವುದೇ ಕಾರಣಕ್ಕೂ ಅದು ಜಾರಿ ಆಗ್ಬಾರ್ದು, ಅದನ್ನು ವಾಪಸ್ ತಗೊಬೇಕು ಅನ್ನೋ ವಾದ ನಮ್ದು.
ಎಷ್ಟ್ ದಿವಸ ಇವಾಗ ಸರ್ಕಾರದಿಂದ ಯಾವ ಪ್ರತಿಕ್ರಿಯೆ ಹೇಗ್ ಬರ್ತಾ ಸರ್? ಇಲಾಖೆ ವತಿಯಿಂದ ಇಲ್ಲ ಇಲಾಖೆ ಅಧಿಕಾರಿ ಯಾರೋ ಭೇಟಿ ನೀಡಿದಾರ, ಏನ್ ಹೇಳಿ?
ಏನು ನೀಡಿಲ್ಲ. ಇನ್ಮೇಲೆ ಸ್ಮೂತ್ ಆಗಿ ಅದನ್ನ ಏನಿದೆ ಕೂತು ಬಗೆಹರಿಸ್ಕೊಳ್ಳೋಣ, ಏನೇನಿದೆ ಅದನ್ನ ಒಳ್ಳೆ ರೀತಿ ತಗೊಂಡೋಗೋಣ. ಯಾವುದೇ ಕಾರಣಕ್ಕೂ ಇದನ್ನು ಜಾರಿ ಆಗ್ದಂಗೆ ಇದಾಗ್ಬೇಕು.
ಸೊ ಇದು ಅವರೊಂದು ಮಾತಾಗಿತ್ತು. ಈ ಕೂಡಲೇ ಸಂಬಂಧಪಟ್ಟ ಇಲಾಖೆ, ಕಾರ್ಮಿಕ ಸಚಿವರು ಸಂತೋಷ್ ಲಾಡ್ ಆಗಿರ್ಬೋದು, ಈ ಕಡೆ ಗಮನ ಹರಿಸಿ ಅವರ ಬೇಡಿಕೆಗಳೇನಿದೆಯೋ ಅದು ನ್ಯಾಯಯುತವಾಗಿದ್ದು ಸಂವಿಧಾನಬದ್ಧವಾಗಿದ್ದು ಅವರ ಬೇಡಿಕೆಗಳ ಈಡೇರಿಸುವ ನಿಟ್ಟಿನಲ್ಲಿ ಕೆಲಸಗಳಾಗಬೇಕು. ಸೊ ಇದೇವರೆಗೂ ಯಾವುದೇ ಒಂದು ಅಧಿಕಾರಿಗಳು ಇಷ್ಟು ದೊಡ್ಡ ಮಟ್ಟದ ಒಂದು ಪ್ರೊಟೆಸ್ಟ್ ಅಲ್ಲಿ ಯಾರು ಬಂದು ಭಾಗವಹಿಸಿಲ್ಲ. ಸೊ ನೋಡ್ಬೋದು, ಸೊ ಸುಮಾರು ಜಿಲ್ಲೆ, ತಾಲೂಕು, ಹೋಬಳಿ ಮಟ್ಟದಲ್ಲಿ ಸಾವಿರಾರು ಜನ ಸೇರಿದ್ದಾರೆ ಇಲ್ಲಿ. ಅದೇ ತರನೇ ಸೊ ವಿಶೇಷವಾಗಿ ಎಲ್ಲಾ ಕಡೆಯಿಂದನೂ ಆಲ್ಫಾ ಎಂಪ್ಲಾಯ್ಮೆಂಟ್ ಅಸೋಸಿಯೇಷನ್, ಸುಮಾರು ಅಸೋಸಿಯೇಷನ್, ಸುಮಾರು 20-30ಕ್ಕೂ ಅಸೋಸಿಯೇಷನ್ಸ್ ಬೇರೆ ಬೇರೆ ಊರು. ಸೊ ಇದಕ್ಕೆ ಶಾಶ್ವತವಾದ ಒಂದು ಪರಿಹಾರ ಬೇಕಾಗಿದೆ. ಇದಾಗಿತ್ತು ಇವತ್ತಿನ ವಿಶೇಷ. ಮತ್ತೊಂದು ವಿಶೇಷ ವರದಿಯೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ತೆ.